Hi, hello. Alzheimer. ಇತ್ತೀಚಿನ ದಿನಗಳಲ್ಲಿ Alzheimer ಎನ್ನುವಂತಹ ರೋಗ ತುಂಬಾ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದು ಸಹ ಅರ್ಲಿ ಆನ್ಸೆಟ್ ಆಗ್ತಾ ಇದೆ. ಸಿಕ್ಸ್ಟಿ ಫೈವ್ ಏಜಿಗೆ ಹಿಂದಿನ ಕಾಲದಲ್ಲಿ ಅಥವಾ ಸಿಕ್ಸ್ಟಿ ಫೈವ್ಗಿಂತ ಜಾಸ್ತಿ ಆದಂತ ಏಜ್ ಇರುವವರಿಗೆ ಈ ಒಂದು Alzheimer ಕಾಣಲಿಕ್ಕೆ ಸಿಗ್ತಾ ಇತ್ತು. ಅದು ಸಹ ತುಂಬಾ ರೇರ್ ಆಗಿ. ಆದರೆ ಇತ್ತೀಚಿನ ದಿನಗಳಲ್ಲಿ ತರ್ಟಿ ಏಜ್, ಫೋರ್ಟಿ ಏಜ್ ಅಲ್ಲಿ Alzheimer attack ಆಗ್ತಾ ಇದೆ. Alzheimer ಎನ್ನುವುದು ಏನು? ಕೆಲವರ ಮೈಂಡ್ ಸೆಟ್ ಅಲ್ಲಿ ಇರೋದು ಈ Alzheimer ಅಂತ ಹೇಳಿದ್ರೆ ಜಸ್ಟ್ ಒಂದು ಮೆಮೊರಿ ಲಾಸ್ ಆಗೋದು ಅಂತ. ಇದು ಮೆಮೊರಿ ಲಾಸ್ ಗಿಂತಲೂ ತುಂಬಾ ಡೀಪ್ ಆಗಿ ಇಮೋಷನಲ್, ಸೈಕಾಲಜಿಕಲ್ ಹಾಗೇನೆ ಫಿಸಿಕಲ್ ಆದಂತಹ ರೋಗವಾಗಿದೆ. ಇವುಗಳ ಬಗ್ಗೆ ಯಾರು ಸಹ ತುಂಬಾ ಕೇರ್ಫುಲ್ ಆಗಿರುವುದಿಲ್ಲ. ಆದರೆ ನಾವು ಇದರ ಬಗ್ಗೆ ಕೇರ್ಫುಲ್ ಆಗಿ ಇರದಿದ್ದರೆ ಖಂಡಿತವಾಗಿಯೂ ನಮ್ಮ ಏಜ್ ಆಗುವಂತಹ ಸಂದರ್ಭದಲ್ಲಿ ನಾವು ತುಂಬಾ ಪೇನ್ಫುಲ್ ಆದಂತಹ ಜೀವನವನ್ನು ಕಳೆಯುವಂತಹ ಒಂದು ಸನ್ನಿವೇಶ ನಮಗೆ ಎದುರಾಗುವುದು. Alzheimer ರೋಗ ಉಂಟಾದ್ರೆ ಬ್ರೈನ್ ಏನಾಗ್ತದೆ ಎಂಬುದನ್ನು ಫಸ್ಟ್ ನಾವು ತಿಳಿಬೇಕು. ಬ್ರೈನ್ನಲ್ಲಿ ಎರಡು ಪ್ರೋಟೀನ್ಗಳು ಬರ್ತದೆ. ಒಂದು ಟಾವ್ ಪ್ರೋಟೀನ್ ಅಂತ ಅಥವಾ ಟಾವ್ ಆಂಗಲ್ಸ್ ಅಂತ. ಟಾವ್ ಆಂಗಲ್ಸ್ ಅಂತ ಹೇಳಿದ್ರೆ ಬ್ರೈನ್ನ ಒಳಗಡೆ ಒಂದು ಪ್ರೋಟೀನ್ ಉಂಟಾಗೋದು. ಅದೇ ರೀತಿಯಲ್ಲಿ ಇನ್ನೊಂದು ಪ್ರೋಟೀನ್ ಬ್ರೈನ್ನ ಹೊರಗಡೆ ಸೆಲ್ನಲ್ಲಿ ಉಂಟಾಗ್ತದೆ. ಅದನ್ನು ಅಮಲೈಡ್ ಪ್ಲೇಕ್. ಬ್ರೈನ್ನ ಮೇಲಿನ ಸೆಲ್ಲಿನಲ್ಲಿ ಅಮಲೈಡ್ ಪ್ಲೇಕ್, ಬ್ರೈನ್ನ ಒಳಗಡೆ ಟಾವ್ ಪ್ರೋಟೀನ್ ಅನ್ನುವಂತಹ ಅಥವಾ ಟಾವ್ ಆಂಗಲ್ಸ್ ಎನ್ನುವಂತಹ ಪ್ರೋಟೀನ್ ಉಂಟಾಗ್ತದೆ. ಇದೊಂದು ತರದಲ್ಲಿ ಬ್ರೈನ್ ಅನ್ನು ಬ್ಯಾರಿಯರ್ ರೂಪದಲ್ಲಿ ಬ್ಲಾಕ್ ಮಾಡ್ತದೆ. ಬ್ರೈನ್ಗೆ ಹೋಗುವಂತಹ ಆಕ್ಸಿಜನ್ ಅನ್ನು, ಬ್ರೈನ್ಗೆ ಹೋಗುವಂತಹ ಬ್ಲಡ್ ಅನ್ನು ಇದು ಬ್ಲಾಕ್ ಮಾಡ್ತದೆ. ಸೊ ಇದರಿಂದಾಗಿ ಬ್ರೈನ್ನ ಪ್ರೋಸೆಸ್ ತುಂಬಾ ಸ್ಲೋ ಆಗಿ ಸ್ಟಾರ್ಟ್ ಆಗ್ತದೆ. ಇದರಿಂದಾಗಿ ಏನಾಗ್ಬೋದು ಅಂತ ಹೇಳಿದ್ರೆ ಮೆಮೊರಿ ಲಾಸ್ ಆಗ್ತದೆ. ಅದೇ ರೀತಿಯಲ್ಲಿ ಥಿಂಕಿಂಗ್ ಎಬಿಲಿಟಿ ಕಡಿಮೆ ಆಗ್ತದೆ, ನಮ್ಮ ಬಿಹೇವಿಯರ್ಗಳು ಬದಲಾಗ್ತದೆ, ನಮ್ಮ ಡೈಲಿ ಫಂಕ್ಷನ್ ತುಂಬಾ ಸ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದೆಲ್ಲ ಒಂದು ಕಾಮನ್ ಆದಂತಹ ಒಂದು ಚಿಹ್ನೆಗಳು ಅಥವಾ ನಾವು ಸಿಂಪ್ಟಮ್ಸ್ಗಳು ಅಂತ ಹೇಳ್ಬೋದು. ಈ Alzheimer ಇದು ಡಿಮೆನ್ಷಿಯಾ ಎನ್ನುವಂತಹ ರೋಗಕ್ಕೆ ಒಂದು ರೋಡ್ ಮ್ಯಾಪ್ ಅಂತ ಹೇಳ್ಬೋದು. ಅದಕ್ಕೊಂದು ಕಾರಣ ಆಗ್ತದೆ. ಡಿಮೆನ್ಷಿಯಾ ಅಂತ ಹೇಳಿದ್ರೆ ಯೂಶುವಲಿ ಆಗಿ ತುಂಬಾ ವಯಸ್ಸಾದವರಲ್ಲಿ ಹಾಲೂಸಿನೇಷನ್ ಎಲ್ಲ ಕ್ರಿಯೇಟ್ ಮಾಡುವಂಥದ್ದು ಅಂತ ಹೇಳಿದ್ರೆ ಯಾರೋ ಬಂದಾಗೆ ಕಾಣುವಂಥದ್ದು.
ಯೂಶುವಲಿ ಆಗಿ ಯಾರು ಇರುವುದಿಲ್ಲ, ಯಾರು ಬಂದ ಹಾಗೆ ಕೇಳುವುದು ಅಥವಾ ಯಾವುದೋ ಒಂದು ಸೌಂಡ್ ಕೇಳಿದ ಹಾಗೆ ಆಗುವುದು, ಈ ರೀತಿಯ ಆಲೋಸಿನೇಷನ್ಸ್ಗಳು ಉಂಟಾಗ್ಲಿಕ್ಕೆ ಕಾರಣಗಳಾಗ್ತದೆ. ಅಂತ ಹೇಳಿದ್ರೆ ಡಿಮೆನ್ಷಿಯಾದಿಂದ ಈ ಹಾಲೋಸಿನೇಷನ್ ಉಂಟಾಗ್ತದೆ. ಸೊ ಇಂತಹ ಪ್ರಾಬ್ಲಮ್ಸ್ ಗಳಿಗೆ ಲೀಡ್ ಆಗುವಂತದ್ದು ಈ Alzheimer ಆಗಿದೆ. ಸೊ ಹಾಗಾದರೆ ಈ Alzheimer ಉಂಟಾಗಲು ಕಾರಣಗಳೇನು? ಫಸ್ಟ್ ನಾವು ತಿಳಿಯಬೇಕಾದಂತಹ ವಿಷಯವಾಗಿದೆ. ಆಲ್ಝೈಮರಿಗೆ ಮೊದಲನೆಯ ಕಾರಣ ಸೈಂಟಿಫಿಕಲಿ ಆಗಿ ಹೇಳುವಂತದ್ದು ಜೆನೆಟಿಕ್ಸ್ ಅಂತ. ಆದರೆ ಜೆನೆಟಿಕಲಿ ಆಗಿ I think ಇದೊಂದು ಚಿಕ್ಕ ಒಂದು ಸ್ಮಾಲರ್ ಪೋರ್ಷನ್ ಮಾತ್ರ ಕಾರಣವಾಗ್ಬೋದು. ಅದಕ್ಕಿಂತಲೂ ಹೆಚ್ಚು ಜೆನೆಟಿಕ್ ಅಂತ ಹೇಳಿ ನಾವು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗಲ್ಲ. ಜೆನೆಟಿಕ್ ಎನ್ನುವುದು ಸೈನ್ಸ್ ಹೇಳುವಂತಹ ಒಂದು ಪುರಾವೆಯಾಗಿದೆ, ಪ್ರೂಫ್ ಆಗಿದೆ. ಆದರೆ ಅದೊಂದು ಜೆನೆಟಿಕ್ಗಿಂತಲೂ ಅತಿ ಹೆಚ್ಚಾಗಿ ಕೆಲವೊಂದು ನಮ್ಮ ಲೈಫ್ ಸ್ಟೈಲ್ಗಳು ಸಹ ಕಾರಣಗಳಾಗಿವೆ. ಒಂದನೆಯದು ಫಸ್ಟ್ ಒನ್, ನಾವು ಪ್ರಾಕ್ಟೀಸ್ ಮಾಡುವಂತಹ ಫುಡ್. ಇತ್ತೀಚಿನ ದಿನಗಳಲ್ಲಿ ನಾವು ಹೈಯೆಸ್ಟ್ ಆಗಿ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳನ್ನು ತುಂಬಾ ಯೂಸ್ ಮಾಡ್ತೇವೆ, ಶುಗರ್ ಅನ್ನು ತುಂಬಾ ಯೂಸ್ ಮಾಡ್ತೇವೆ, ಸಾಲ್ಟ್ ಅನ್ನು ಹೈಯೆಸ್ಟ್ ಆಗಿ ಯೂಸ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಆಯಿಲ್ಸ್ಗಳನ್ನು ಆಯಿಲ್ಗಳನ್ನು ತುಂಬಾ ನಾವು ಏನ್ ಮಾಡ್ತೇವೆ, ಯೂಸ್ ಮಾಡ್ತೇವೆ. ಇವೆಲ್ಲವೂ ಆಲ್ಝೈಮರ್ಗೆ ಕಾರಣಗಳಾಗಿವೆ. ಹಾಗೇನೆ ಮೈದಾ ಎನ್ನುವಂತಹ ಒಂದು ವಸ್ತು, ಅದು ಸಹ ತುಂಬಾ ನಮ್ಮ ಹೆಲ್ತ್ ಅನ್ನು ಡ್ಯಾಮೇಜ್ ಮಾಡಲಿಕ್ಕೆ, ನಮಗೆ Alzheimer ಬರ್ಲಿಕ್ಕೆ ಕಾರಣಗಳಾಗ್ಬೋದು. ನಮ್ಮ ಫುಡ್ ಪ್ರಾಕ್ಟೀಸ್ ಯಾವ ರೀತಿಯಲ್ಲಿ ಇರ್ತದೆ ಅದರ ಬೇಸಲ್ಲಿ Alzheimer ಯಾವಾಗ ಆನ್ಸೆಟ್ ಅಥವಾ ಬರಬೇಕು ಎಂಬುದು ನಿರ್ಧಾರವಾಗ್ಬೋದು. ಎರಡನೆಯ ಪಾಯಿಂಟ್ ಏನಂತ ಹೇಳಿದ್ರೆ ಬ್ರೈನ್ ಇಂಜುರಿ. ಬ್ರೈನ್ ಇಂಜುರಿಯಿಂದಲೂ ನಮಗೇನಾಗ್ಬೋದು, Alzheimer ಅಟ್ಯಾಕ್ ಆಗ್ಬೋದು. ಏನಾದ್ರೂ ನಾವು ಆಕ್ಸಿಡೆಂಟ್ ಆಗಿಯೋ ಅಥವಾ ಬಿದ್ದಾಗಲೋ ಅಥವಾ ಸ್ಪೋರ್ಟ್ಸ್ ಅಲ್ಲಿ ಏನಾದ್ರೂ ಆಕ್ಟಿವಿಟೀಸ್ ಮಾಡ್ತಾ ಇರ್ಬೇಕಾದ್ರೆ ಬಿದ್ದು ಅಥವಾ ತಲೆಗೆ ಒಡೆದು ಯಾವುದೇ ರೀತಿಯಲ್ಲಿ ಬ್ರೈನಿಗೆ ಡ್ಯಾಮೇಜ್ ಆದಂತಹ ಸಂದರ್ಭದಲ್ಲಿ Alzheimer ಉಂಟಾಗ್ತದೆ. ಹಾಗೇನೆ ಮೂರನೆಯ ಪಾಯಿಂಟ್ ಅಂತ ಹೇಳಿದ್ರೆ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ನಾವು ಲಾಂಗ್ ಟರ್ಮ್ ಆಗಿ ಟಾಕ್ಸಿಕ್ ಆದಂತಹ ಕೆಮಿಕಲ್ಸ್ಗಳಿಗೆ ಎಕ್ಸ್ಪೋಸ್ ಆಗುವಂಥದ್ದು ಅಥವಾ ಡ್ರಗ್ಗಳಿಗೆ ಎಕ್ಸ್ಪೋಸ್ ಆಗುವಂಥದ್ದು. ನಾವು ಬ್ಯಾನ್ ಆದಂತ ಡ್ರಗ್ ಆಗ್ಲಿ ಅಥವಾ ಯೂಶುವಲಿ ಆಗಿ ನಮ್ಮ ಟ್ರೀಟ್ಮೆಂಟ್ಗೆ ಉಪಯೋಗಿಸುವಂತ ಡ್ರಗ್ಗಳನ್ನು ಅತಿ ಹೆಚ್ಚಾಗಿ ನಾವು ಬಳಸುವುದರಿಂದ Alzheimer ಖಂಡಿತವಾಗಿಯೂ ನಮಗೆ ಆನ್ಸೆಟ್ ಆಗ್ತದೆ. ಹಾಗೇನೆ ಏರ್ ಪೊಲ್ಯೂಷನ್.
ಪೊಲ್ಯೂಟೆಡ್ ಆದಂತಹ ಏರನ್ನು ನಾವು ಉಸಿರಾಡುವುದರಿಂದಲೂ ನಮಗೆ Alzheimer ಆನ್ಸೆಟ್ ಆಗ್ಬೋದು. ಮತ್ತೆ ಪ್ರೋಸೆಸ್ ಮಾಡಿದಂಥ ಫುಡ್ಡುಗಳನ್ನು ನಾವು ಹೈಯೆಸ್ಟ್ ಆಗಿ ಉಪಯೋಗಿಸ್ತೇವೆ. ಈ ಪ್ರೋಸೆಸ್ ಆದಂತಹ ಫುಡ್ ಅಂತ ಹೇಳಿದ್ರೆ ಬಿಸ್ಕೆಟ್ಸ್ಗಳು, ಮತ್ತೆ ಚಿಪ್ಸ್ಗಳು, ಮತ್ತೆ ಫ್ರಿಡ್ಜ್ ಅಲ್ಲಿ ಇಟ್ಟಿರುವಂತಹ ಫುಡ್ಡುಗಳು, ನಾವು ಫ್ರೈಡ್ ಆದಂತಹ ಫುಡ್ಡುಗಳನ್ನು ಫ್ರಿಜ್ ಫ್ರೀಸರ್ ಅಲ್ಲಿ ಇಟ್ಟುಕೊಂಡು ಅದನ್ನು ಉಪಯೋಗಿಸುವುದರಿಂದಲೂ ನಮಗೆ Alzheimer ಆನ್ಸೆಟ್ ಆಗ್ಬೋದು. ಸೊ ಇದೆಲ್ಲ ಕಾರಣಗಳಿಂದ ನಮಗೆ Alzheimer ಆನ್ಸೆಟ್ ಅರ್ಲಿ ಏಜ್ ಅಲ್ಲಿ ಆಗ್ಲಿಕ್ಕೆ ಕಾರಣಗಳಾಗ್ಬೋದು. ಹಾಗಾದ್ರೆ Alzheimer ಅನ್ನು ನಮಗೆ ಬರದ ಹಾಗೆ ತಡೆಯಲು ಏನೆಲ್ಲ ಮಾಡ್ಬೋದು ನಾವು? ಮೊದಲನೆಯ ಪಾಯಿಂಟ್ ಅಂತ ಹೇಳಿದ್ರೆ ನಮ್ಮ ಫುಡ್ ಪ್ರಾಕ್ಟೀಸ್, ನಾವು ತಿನ್ನುವಂತ ಆಹಾರಗಳು. ಹೈಯೆಸ್ಟ್ ಆಗಿ ನಾವು ಗ್ರೀನ್ ಲೀಫ್ಗಳನ್ನು, ವೆಜಿಟೇಬಲ್ಸ್ಗಳನ್ನು ತುಂಬಾ ಯಥೇಚ್ಛವಾಗಿ ನಾವು ತಿನ್ಲಿಕ್ಕೆ ಪ್ರಾರಂಭಿಸಬೇಕು. ನಟ್ಸ್ಗಳನ್ನು, ಫ್ರೂಟ್ಸ್ಗಳನ್ನು, ಹಾಗೇನೆ ಹೋಲ್ ಗ್ರೈನ್ಸ್, ಮಿಲ್ಲೆಟ್ಸ್, ಓಟ್ಸ್ ಇವುಗಳನ್ನು ಮತ್ತೆ ಫಿಶ್ ಅನ್ನು ತುಂಬಾ ಜಾಸ್ತಿಯಾಗಿ ನಾವು ತಿನ್ಬೇಕು. ಅದು ಬಿಟ್ಟು ನಾವು ಫಾಸ್ಟ್ ಫುಡ್ಗಳನ್ನು ಮತ್ತೆ ಸ್ವೀಟ್ನರ್ಸ್ಗಳನ್ನು, ಆರ್ಟಿಫಿಷಿಯಲ್ ಸ್ವೀಟ್ಸ್ ಸ್ವೀಟ್ನರ್ಸ್ ಅಂತ ಹೇಳ್ತೇವೆ, ಇವುಗಳನ್ನು ನಾವು ತುಂಬಾ ಹೈಯೆಸ್ಟ್ ಆಗಿ ಉಪಯೋಗಿಸದೆ ಇರುವಂಥದ್ದು. ಸೊ ಫ್ರೈಡ್ ಫುಡ್ಗಳನ್ನು ತುಂಬಾ ಅವಾಯ್ಡ್ ಮಾಡಬೇಕು, ತುಂಬಾ ಆಕ್ಸೆಸ್ ಆದಂಥ ಶುಗರ್ಗಳನ್ನು ಕಡಿಮೆ ಮಾಡಬೇಕು, ಮೈದಾವನ್ನು ಕಡಿಮೆ ಮಾಡಬೇಕು. ಪ್ರೋಸೆಸ್ ಮಾಡುವಂಥ ಫುಡ್ ಆಲ್ರೆಡಿ ನಾನು ತಿಳಿಸಿದ ಹಾಗೆ ಅದನ್ನು ಕಡಿಮೆ ಮಾಡುವುದು ನಮ್ಮ ಈ ಒಂದು Alzheimer ಅನ್ನು ತಡೆಯಲಿಕ್ಕೆ ಇರುವಂತಹ ಒಂದು ಕಾರಣಗಳಾಗಿವೆ. ಎರಡನೇ ಪಾಯಿಂಟ್ಸ್ ಅಂತ ಹೇಳಿದ್ರೆ ಎಕ್ಸಸ್ ಎಕ್ಸಸ್ ಆಗಿ ನಾವು ಏನ್ ಮಾಡ್ಬೇಕು, ಎಕ್ಸಸೈಸ್ ಮಾಡ್ಬೇಕು. ತುಂಬಾ ಜಾಸ್ತಿ ಎಕ್ಸಸೈಸ್ಗಳನ್ನು ಮಾಡಬೇಕು. ಯೋಗ, ಸೈಕ್ಲಿಂಗ್, ಅದೇ ರೀತಿಯಲ್ಲಿ ವಾಕಿಂಗ್ ಇವುಗಳನ್ನು ಯಥೇಚ್ಛವಾಗಿ ಜಾಸ್ತಿಯಾಗಿ ಮಾಡುವುದರಿಂದ ಸಹ ನಾವು ಇವುಗಳನ್ನು ಕಂಟ್ರೋಲ್ಗೆ ತರಬಹುದು Alzheimer. ಮತ್ತೆ ನಮ್ಮ ಸ್ಲೀಪ್, ಸ್ಲೀಪ್ ಎನ್ನುವುದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಪ್ರೋಸೆಸ್. ಇದನ್ನು ನಾವು ಕ್ವಾಲಿಟಿಯಾಗಿ ಮಾಡದೇ ಇದ್ದಲ್ಲಿ, ನಮ್ಮ ಸ್ಲೀಪ್ ಕ್ವಾಲಿಟಿಯಾಗಿ ಇಲ್ಲದಿದ್ದರೆ ನಮಗೆ ಮಾನಸಿಕವಾದಂತಹ ಇತರ ರೋಗಗಳು ಸಹ ಬರಲು ಕಾರಣವಾಗಬಹುದು. ಹಾಗೇನೆ ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಬ್ರೈನ್ ಅನ್ನು ಆಕ್ಟಿವ್ ಆಗಿ ಇಡುವಂಥದ್ದು ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ನಾವು ಓದುವುದು, ಒಂದು ಮೂರು ಎರಡು ಪೇಜ್ಗಳನ್ನು ನಾವು ರೆಗ್ಯುಲರ್ ಆಗಿ ಹೊಸ ಹೊಸ ವಿಷಯಗಳನ್ನು ಓದುವುದು, ಅಥವಾ ಹೊಸ ಹೊಸ ಸ್ಕಿಲ್ಗಳನ್ನು ಕಲಿಯುವುದು, ಹೊಸ ಲ್ಯಾಂಗ್ವೇಜ್ ಭಾಷೆಗಳನ್ನು ನಾವು ಕಲಿಯುವಂಥದ್ದು, ಮತ್ತೆ ಪಜಲ್, ಸುಡೋಕು, ಚೆಸ್ಸಿನಂತಹ ಆಟಗಳನ್ನೆಲ್ಲ ಸ್ವಲ್ಪ ಆಡೋದು, ಆಡಿ ಬ್ರೈನ್ ಅನ್ನು ಸ್ವಲ್ಪ ನಾವು ಆಕ್ಟಿವ್ ಆಗಿ ಇಡುವಂಥದ್ದು.
ಹಾಗೇನೆ ನಾವು ಮ್ಯೂಸಿಕ್ಸ್, ಲ್ಯಾಂಗ್ವೇಜ್, ಆರ್ಟ್ ಇವುಗಳನ್ನೆಲ್ಲ ನಾವು ಕಲಿಯುವಂಥದ್ದು. ಮತ್ತೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ನಮ್ಮ ಬ್ಲಡ್ ಪ್ರೆಷರ್ ಅನ್ನು ತುಂಬಾ ನಾವು ಕಂಟ್ರೋಲಿಗೆ ತರಬೇಕು. ರೆಗ್ಯುಲರ್ ಆಗಿ ನಾವು ನಮ್ಮ ಬ್ಲಡ್ ಪ್ರೆಷರ್ ಅನ್ನು ಚೆಕ್ ಮಾಡ್ತಾ ಇರಬೇಕು. ನಮ್ಮ ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗುವುದು, ಡಿಕ್ರೀಸ್ ಆಗುವುದು ಕಂಟಿನ್ಯೂಸ್ಲಿ ಆಗ್ತಾ ಇದ್ರೆ ಅಥವಾ ಫ್ರೀಕ್ವೆಂಟ್ಲಿ ಆಗಿ ಆಗ್ತಾ ಇದ್ರೆ ಖಂಡಿತವಾಗಿಯೂ ನಮಗೆ Alzheimer ಅಟ್ಯಾಕ್ ಆಗ್ಬೋದು. ಸೊ ಹಾಗೇನೆ ಮ್ಯಾನೇಜಿಂಗ್ ಸ್ಟ್ರೆಸ್, ಇದು ಸಹ ವೆರಿ ಇಂಪಾರ್ಟೆಂಟ್. ಕ್ರೋನಿಕ್ ಆದಂತಹ ಸ್ಟ್ರೆಸ್ಗಳು ಫ್ರೀಕ್ವೆಂಟ್ಲಿ ಆಗಿ ಬಂದು ಬಂದು ಕೊನೆಯದಾಗಿ ಈ ಸ್ಟ್ರೆಸ್ಗಳು Alzheimerಗೆ ಲೀಡ್ ಮಾಡ್ತದೆ. ಸೊ ಆದ್ದರಿಂದ ನಾವು ಕಂಟಿನ್ಯೂಸ್ಲಿ ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ಮಾಡಬೇಕು, ಮೆಡಿಟೇಷನ್ಸ್ಗಳನ್ನು ಮಾಡಬೇಕು, ಪ್ರೇಯರ್ಗಳನ್ನು ನಮ್ಮ ಪ್ರೇಯರ್ಗಳನ್ನು ಮಾಡಬೇಕು. ಅದೇ ರೀತಿಯಲ್ಲಿ ನಮ್ಮ ಫ್ಯಾಮಿಲಿಯೊಂದಿಗೆ ನಾವು ಕ್ವಾಲಿಟಿ ಟೈಮ್ ಅನ್ನು ಸ್ಪೆಂಡ್ ಮಾಡಬೇಕು, ನೇಚರ್ ವಾಕ್ಗಳನ್ನು ಮಾಡಬೇಕು. ಇದರ ಮುಖಾಂತರ ಸ್ಟ್ರೆಸ್ ಅನ್ನು ಸ್ವಲ್ಪ ನಾವು ಅವಾಯ್ಡ್ ಮಾಡಲಿಕ್ಕೆ ಶ್ರಮಿಸಬೇಕು. ಹೀಗೆ ಸ್ಟ್ರೆಸ್ಸಿನಿಂದ, ಕ್ರೋನಿಕ್ ಆದಂತಹ ಫ್ರೀಕ್ವೆಂಟ್ಲಿ ಆಗಿ ಬರುವಂತಹ ಸ್ಟ್ರೆಸ್ಸಿನಿಂದ ನಾವು ಸ್ವಲ್ಪ ದೂರ ಸರಿದ್ರೆ ಖಂಡಿತವಾಗಿಯೂ Alzheimer ಅಟ್ಯಾಕ್ ಆಗುವುದನ್ನು ತಡೆಯಬಹುದು. ಹಾಗೇನೆ ಆಲ್ಕೋಹಾಲ್ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಇದು. ನಾವು ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಫ್ರೀಕ್ವೆಂಟ್ಲಿ ಆಗಿ ಉಪಯೋಗಿಸ್ತಾ ಇದ್ದರೆ ನಮಗೆ Alzheimer ಖಂಡಿತವಾಗಿಯೂ ಬರ್ತದೆ. ಸೊ ಆದ್ದರಿಂದ ಅವಾಯ್ಡ್ ಮಾಡಬೇಕಾದಂತಹ ವಿಷಯವಾಗಿದೆ ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್. ಮತ್ತೊಂದು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ ಅಂತ ಹೇಳಿದ್ರೆ, ಸೋಷಿಯಲಿ ಆಗಿ ನಾವು ಕನೆಕ್ಟ್ ಆಗಿರುವಂಥದ್ದು. ನಾವು ಜನರೊಂದಿಗೆ ತುಂಬಾ ಬೆರೀತಾ ಇರಬೇಕು, ನಾವು ಕಮ್ಯುನಿಟಿ ಗ್ರೂಪ್ಸ್ಗಳಲ್ಲಿ ಭಾಗಿಯಾಗ್ತಾ ಇರಬೇಕು, ಸೊಸೈಟಿಗೆ ಹೆಲ್ಪ್ ಮಾಡುವಂತಹ ಹಲವಾರು ಸಂಘಟನೆಗಳೊಂದಿಗೆ ನಾವು ಕೈ ಜೋಡಿಸುವುದು, ಇವುಗಳಿಂದಾಗಿ ನಮ್ಮ ಮಾನಸಿಕವಾದಂತಹ ಆರೋಗ್ಯ ತುಂಬಾ ಇನ್ಕ್ರೀಸ್ ಆಗ್ತದೆ. ಇದರಿಂದಾಗಿ ನಾವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಾವು Alzheimer ಅಟ್ಯಾಕ್ ನಿಂದ ಪ್ರೊಟೆಕ್ಟ್ ಮಾಡಿಕೊಳ್ಬಹುದು. All the best, thank you.